So China, India, Andalusia, Egypt, Tunisia, Persia.
ದುಬೈನಾಗ ಟೂರಿಸ್ಟ್ಗಳಿಗೆ ಸುಮಾರು ಫೇಮಸ್ ಪ್ಲೇಸಸ್ ಅದಾವೆ. ಅದರಲ್ಲಿ ಜಾಸ್ತಿ ಜನ ಗೊತ್ತಿಲ್ಲದೆ ಇರುವಂಥದ್ದು ibn battuta mall.
So ನಾವು ನಮ್ಮ ಅಪಾರ್ಟ್ಮೆಂಟಿಂದ ibn battuta mall ಹೊಂಟೀವಿ. ನೀವು ibn battuta ಮಾಲ್ಗೆ ಟ್ರೈನಿಂದ ಹೋಗ್ಬೋದು, ಅಂದರೆ ಮೆಟ್ರೋದಿಂದ ಹೋಗ್ಬೋದು, ಅಥವಾ ಬಸ್ಸಿಂದ ಹೋಗ್ಬೋದು, ಇಲ್ಲಾಂದ್ರೆ ಕ್ಯಾಬಿಂದ ಹೋಗ್ಬೋದು. ಬಟ್ ಕ್ಯಾಬ್ ಸ್ವಲ್ಪ ಕಾಸ್ಟ್ಲಿ ಆಗ್ತೈತಿ. ಆದಷ್ಟು ನೀವು ಬಸ್ಸಿಂದ ಬರೋಕೆ ಟ್ರೈ ಮಾಡಿರಿ, ಇಲ್ಲ ಡೈರೆಕ್ಟ್ ಮೆಟ್ರೋ ಐತಿ ಇಲ್ಲಿಗೆ, ಮೆಟ್ರೋದಿಂದನೂ ಬರ್ಬೋದು. ಸೊ ನಾನು ಮೆಟ್ರೋದಿಂದ ಬಂದೆ. ಮೆಟ್ರೋ ಇಳಿದ ತಕ್ಷಣ ನೀವು ಡೈರೆಕ್ಟಾಗಿ ಅದೇ ಮೆಟ್ರೋದಿಂದನೇ ಈ ಥರ ಸ್ಟೆಪ್ಸ್ ಇರ್ತಾವೆ, ಕನೆಕ್ಟೆಡ್ ಇರ್ತಾವೆ. ಮಾಲ್ದು ವಿಶೇಷತೆ ಏನಪ್ಪ ಅಂದ್ರೆ ಇಲ್ಲಿ ನಿಮಗೆ ಚೈನಾ ಮತ್ತು ಇಂಡಿಯಾ, ಆಂಡಲೂಸಿಯಾ, ಈಜಿಪ್ಟು, ಆಮೇಲೆ ಟರ್ಕಿ, ಆಮೇಲೆ ಪರ್ಷಿಯಾ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ದೇಶದ ಆರ್ಕಿಟೆಕ್ಚರ್ನ ನೋಡ್ಬೋದು ಒಂದೇ ಪ್ಲೇಸಲ್ಲಿ. ಸೊ ಇದ್ರ ಹಿಸ್ಟ್ರಿ ನನಗೆ ಜಾಸ್ತಿ ಗೊತ್ತಿಲ್ಲ, ಬಟ್ ನೋಡೋಕೆ ಮಾತ್ರ ಸಖತ್ತೈತಿ. ಬರ್ರಿ ಎಕ್ಸ್ಪ್ಲೋರ್ ಮಾಡೋಣಂತ. ಸೊ ನೀವು ಇದ್ರ ಆರ್ಕಿಟೆಕ್ಚರ್ ನೋಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗೈತಿ. ಮತ್ತು ಎಲ್ಲ ಒಂದೊಂದು ಏನು ಡಿಫ್ರೆಂಟ್ ಡಿಫ್ರೆಂಟ್ ಕಂಟ್ರಿದು ಕೋರ್ಟ್ಸ್ ಅದಾವೆ. ಬರ್ರಿ ಒಂದೊಂದಾಗಿ ಎಕ್ಸ್ಪ್ಲೋರ್ ಮಾಡೋಣಂತ. ನನಗೆ ಜಾಸ್ತಿ ಹೊಗಳಕ್ಕೆ ಬರೋಂಗಿಲ್ಲ, ಬಟ್ ಓಕೆ ಆದಷ್ಟು ಟ್ರೈ ಮಾಡ್ತೀನಿ. ಸೊ ಇಲ್ಲಿ ಬಹಳಷ್ಟು ಸ್ಟೋರ್ಸ್ ಅದಾವೆ. ಲೈಕ್ ಇದು ಒಂದೇನೋ ಟೂರಿಸ್ಟ್ ಅಟ್ರಾಕ್ಷನ್ ಅಂತ ಕಟ್ಟಿಲ್ಲ, ಇದೊಂದು ಮಾಲ್ ಐತಿ. ಈ ಮಾಲ್ನ ಥೀಮು ಡಿಫ್ರೆಂಟ್ ಡಿಫ್ರೆಂಟ್ ಕಂಟ್ರಿಯ ಒಂದೊಂದು ಸೆಕ್ಷನ್ ಟೈಪ್ ಮಾಡಿ ಕಟ್ಟಿರುವಂಥದ್ದು. ಇದು ನಾನು ಬಂದಿದ್ದು ಮಂಡೇ. ಮಂಡೇ ಜಾಸ್ತಿ ಗದ್ದಲ ಇರಂಗಿಲ್ಲ, ಯಾರೂ ಇರಂಗಿಲ್ಲ. ಸೊ ನಾವು ಫಸ್ಟು ಪರ್ಷಿಯಾ ಕೋರ್ಟ್ನ ಎಕ್ಸ್ಪ್ಲೋರ್ ಮಾಡೋಣ. ಸೊ ಈ ಪರ್ಷಿಯಾ ಕೋರ್ಟ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಈಗ ನೋಡ್ರಿ ಯಾವ ಥರ ಕಟ್ಟ್ಯಾರ, ಎಲ್ಲ ಕಡೆ ಬ್ಲೂ ಮತ್ತು ಈ ಗೋಲ್ಡನ್ ಒಂದು ನಮ್ಮ ಗೋಲ್ ಗುಂಬಜ್ ನೆನಪಾಗತೈತಿ, ಬಟ್ ಇಷ್ಟು ಕಲರ್ಫುಲ್ ಇಲ್ಲ ಗೋಲ್ ಗುಂಬಜ್ ಗೊತ್ತೈತಿ ನಮಗೂ. ನೋಡ್ರಿ ಎಲ್ಲ ಕಡೆ ಬ್ಲೂ ಮತ್ತು ಅದು ಗೋಲ್ಡನ್ ಕಲರ್ದು ಟೈಲ್ಸ್ ಯೂಸ್ ಮಾಡ್ಯಾರೋ, ಪೇಂಟು ಎಷ್ಟು ಮಸ್ತ್ ಐತಿ.
ಆಮೇಲೆ ಲೈಟಿಂಗ್ಸ್ನು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಲೈಟ್ಸ್ ಹಾಕ್ಯಾರ. ಒಂದೊಂದು ಲೈಟ್ನು ಲೈಕ್ ಏಷ್ಯನ್ ಲೈಕ್ ಹಳೇ ಲೈಟ್ಸ್ಗಳ ಥರ, ಹಳೆ ಕಾಲದ ಲೈಟ್ ಥರ ಎಲ್ಲ ಒಂದೊಂದು ಕಿಟಕಿ ಆಗಿರ್ಬೋದು, ಮೇಲೆ ಟೆರಸ್ ಆಗಿರ್ಬೋದು, ಎಲ್ಲನೂ ಒಂಥರ ಮಸ್ತ್ ಐತಿ ನೋಡ್ರಿ. ಈ ಆ್ಯಕ್ಚುಲಿ ಕಲರ್ ಐತ್ಲ, ಇದು ಒಂಥರ ಚಲೋ ಐತ್ಲ, ಬ್ಲೂ, ಲೈಟ್ ಬ್ಲೂ. ಇದು ಆ್ಯಕ್ಚುಲಿ ಮಸ್ತ್ ಐತಿ ಕಲರ್. ಇದು ನಂದು ಫೇವ್ರೇಟ್ ಕಲರ್. ಇಲ್ಲೇ ನಿಮಗೆ ಭಾಳಷ್ಟು ಶಾಪಿಂಗ್ ಮಾಲ್ಸ್ ಮಾಲ್ಸ್ ಅಂತಾನೆ ಫೀಲ್ ಆಗ್ತೈತಿ ನೋಡ್ರಿ. ಇಲ್ಲಿ ಸೆಂಟರ್ ಪಾಯಿಂಟ್ ಅಂತ ಕಾಣತೈತ್ಲ, ಅದು ಡೈರೆಕ್ಟ್ ಮೆಟ್ರೋ ಕರ್ಕೊಂಡು ಹೋಗ್ತೈತಿ. ನೈ ಲೈಟ್ ನೋಡ್ರಿ ಇದು ಹೆಂಗೈತಿ. ಆಗಿನ ಕಿಟಕಿಗಳ್ರಿ ಮ್ಯಾಗ ನೋಡ್ರಿ, ಎಚ್ ಎಮ್ ಅಂತ ಐತಿ ನೋಡ್ರಿ. ಸಣ್ಣ ಹುಡುಗರು ಜಾಸ್ತಿ ಓಡಾಡಿ ಕಾಲು ನೋಸತ್ರ ಈ ಥರ ಟ್ರೈನು ಅದಾವು. ಸೊ ನಾವೀಗ ಫುಡ್ ಕೋರ್ಟಿಗೆ ಹೊಂಟೀವಿ. ಎಲ್ಲ ಟೈಪ್ ಅದಾವ ಇಲ್ಲಿ. ಚೈನೀಸ್ ಅದ, ಇಂಡಿಯನ್ ಸ್ಟೈಲ್ ಅದ, ಆಮೇಲೆ ಇವ್ರದ್ದು ಅರಬಿಕ್ ಸ್ಟೈಲ್ ಎಲ್ಲನೂ ಅದ. ಮ್ಯಾಕ್ಡಿ ಐತಿ, ಮತ್ತು ಡಾಮಿನೋಸು ಐತಿ. ಸೊ ನಾವು ಡಾಮಿನೋಸ್ ಹುಡ್ಕ್ಯಾಡಕತ್ತೀವಿ. ತಿಂದು ಸಾಕಾಗೈತಿ. ಸ್ಟಾರ್ಬಕ್ಸ್ ನೋಡಿದ್ವಿ, ಗೊತ್ತಿಲ್ಲ ಸ್ಟಾರ್ಬಕ್ಸ್ ಯಾಕೆ ಅಷ್ಟು ಜನ ಹೋಗ್ತಾರಂತ. ಈಗ ನಾವು ನೆಕ್ಸ್ಟ್ ನೋಡೋಣ ಈಜಿಪ್ಟ್ ಕೋರ್ಟ್. ಈಜಿಪ್ಟ್ ಕೋರ್ಟ್ ಒಂಥರ ಡಿಫ್ರೆಂಟ್ ಐತಿ. ಅಲ್ಲಿ ಗೋಲ್ಡ್, ಅದು ಯಾವುದೋ ಗೋಲ್ಡ್ ಮತ್ತು ಬ್ಲೂ ಕಲರ್ ಇತ್ತು. ಇಲ್ಲಿ ನೋಡಿದ್ರೆ ಮೇಲೆ ಇದು ಹಾಕ್ಬಿಟ್ಟಾರ, ಫುಲ್ಲು ಸ್ಕೈ ಕಲರ್ ಮಾಡಿಬಿಟ್ಟಾರ. ಆಮೇಲೆ ಕಿಟಕಿಗಳು ದೊಡ್ಡ ದೊಡ್ಡದವು, ಹಳೆ ಕಾಲದ ಕಿಟಕಿಗಳ ಥರ ಡಿಸೈನ್ ಮಾಡ್ಯಾರ. ಕೆಳಗಡೆ ಶಾಪಿಂಗ್ ಮಾಡಕ್ಕಂತೇಳಿ ಅಂಗಡಿಗಳದಾವ. ಇದು ಪರ್ಫ್ಯೂಮ್, ಇದು ಇಲ್ಲಿ ಮಾರಾಕತ್ತಿದ್ದು. ವಾವ್, ಏನೋ ನಾನು ಪರ್ಷಿಯಾದಾಗೆ ಅದೀನಿ ಅನ್ನೋ ಫೀಲ್ ಬರಾಕತ್ತೈತಿ, ಅಷ್ಟು ಮಸ್ತ್ ಐತಿ. ಆ ಕಡೆ ಈ ಕಡೆ ಶಾಪಿಂಗ್ ಅಂಗಡಿಗಳು, ಶಾಪಿಂಗ್ ಮಾಡಕ್ಕ. ನೋಡ್ರಿ ಈಜಿಪ್ಟದ ಕಿಟಕಿ ಹೆಂಗೈತಿ. ಮತ್ತು ಗಿಡಗಳು ಅದಾವ ನೋಡ್ಬರ್ಕ. ಈ ಥರ ಗಿಡಗಳು ಅಲ್ಲಿ ಇರಲಿಲ್ಲ ಪರ್ಷಿಯಾ ಕೋರ್ಟ್ನಾಗ, ಈಜಿಪ್ಟ್ ಕೋರ್ಟ್ನಾಗ ಎಷ್ಟು ಐತಿ ನೋಡ್ರಿ. ಮೇಲೆ ಯಾವ ಥರ ಐತಿ. ಇದು ಏನಪ್ಪ ಅಂತ ನಾನು ವಿಚಾರ ಮಾಡಾಕತ್ತಿದ್ದೆ, ಇದೇನೋ ಆಗಿನ ಕಾಲದಾಗ. ಸೊ ಇದು ಇನ್ಸ್ಟ್ರೂಮೆಂಟ್ ಏನಂದ್ರೆ ಅರ್ಥದ ಮೂಮೆಂಟನ್ನ ಅಂಡರ್ಸ್ಟ್ಯಾಂಡ್ ಮಾಡೋ ಸಂಬಂಧ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಸಂಬಂಧ ಇದೊಂದು ಇನ್ಸ್ಟ್ರೂಮೆಂಟ್ ಯೂಸ್ ಮಾಡ್ತಿದ್ರಂತ. ಮೊದಲು ಮ್ಯಾಥಮೆಟಿಷಿಯನ್ಸು ಜಾಸ್ತಿ ಯೂಸ್ ಮಾಡ್ತಿದ್ರಂತ. ಸೊ.
ನೆಕ್ಸ್ಟ್ ನೋಡೋಣ್ರಿ ಟೊನಿಷಿಯಾ ಕೋರ್ಟ್. ಟೊನಿಷಿಯಾದು ಮೊದಲು ವಿಶೇಷತೆ ಏನಂದ್ರೆ ಕೆಳಗಡೆ ನೋಡ್ರಿ ಟೈಲ್ಸ್ ಯಾವ ಥರ ಹಾಕ್ಯಾರ, ಡಿಸೈನ್ ಡಿಸೈನ್ ಪೂರ್ತಿ ಈ ಟೊನಿಷಿಯಾ ಕೋರ್ಟ್ ತುಂಬೆಲ್ಲ ಇದೇ ಥರ ಟೈಲ್ಸ್ ಹಾಕ್ಯಾರ. ನಾನು ಇಲ್ಲಿ ಒಂದು ನಿಂತು ಫೋಟೋ ತಗೊಂಡಿದ್ದೆ ಲಾಸ್ಟ್ ಟೈಮ್ ಬಂದಾಗ, ಇಲ್ಲಿ ಹಾಕಿರ್ತೀನಿ ನೋಡ್ರಿ. ಇದು ಮಸ್ತ್ ಐತಿ. ಆಮೇಲೆ ಈ ಕೋರ್ಟದ ನಡ್ಬರ್ಕ್ ಈ ಥರ ಸೊ ಒಂಥರ ಚಾರ್ಮಿಂಗ್ ಐತಿ ಇದು ಟೊನಿಷಿಯನ್ ಕೋರ್ಟ್. ಟೊನಿಷಿಯಾ ಕೋರ್ಟದ ವಿಶೇಷತೆನೇ ನಾನು ಕೆಳಗಡೆ ತೋರ್ಸಾತೀನಿ ಟೈಲ್ಸ್ಗಳನ್ನ. ಅಷ್ಟು ನೀಟ್, ಎಷ್ಟು ಕ್ಲೀನ್ ಅದ ನೋಡ್ರಿ. ಸೊ ನೆಕ್ಸ್ಟ್ ಅವ್ರನ್ನು ಆಂದಲೂಸಿಯಾ. ನಾನು ಆಂದಲೂಸಿಯಾಗಂತೂ ಹೋಗಿರಲಿಲ್ಲ, ಅಟ್ಲೀಸ್ಟ್ ಇಲ್ಲಾರ ನೋಡೋಣ. ಓಹೋ ಹೋ ಹೋ, ಇದು ನೋಡ್ರಿ ಒಂಥರ ಡಿಫ್ರೆಂಟ್ ಐತಿ, ಎಲ್ಲ ಸ್ಕ್ವೇರ್ ಸ್ಕ್ವೇರ್. ಮೇಲೆ ನೋಡಿದ್ರೆ ಅಲ್ಲೆಲ್ಲ ರೌಂಡ್ ರೌಂಡ್ ಇತ್ತು, ಇಲ್ಲೆಲ್ಲ ಸ್ಕ್ವೇರ್ ಸ್ಕ್ವೇರ್ ಶೇಪ್ನಾಗ ಕಟ್ಟ್ಯಾರ. ಹಾಗೇನು ಇವ್ರದ್ದು ಚಾಕ್ಲೇಟ್ ಅಂತಿರೋ, ಗೋಲ್ಡನ್ ರೆಡ್ ಅಂತಿರೋ, ಯಾವ ಕಲರ್ ನಿಮಗೆ ಮನ್ಸಿಗೆ ಬಂದಂಗೆ ಅನ್ರಿ, ಮಸ್ತ್ ಐತಿ. ಇದನ್ನ ಮಾತ್ರ ಒಂದು ಸ್ವಲ್ಪ ಅದಕ್ಕಿಂತ ಅವು ಎಲ್ಲದಕ್ಕಿಂತ ಇದು ಡಿಫ್ರೆಂಟ್ ಐತಿ. ಇದು ಏನು ಅಂತ ನಾನು ಓದ್ಕೋತ ನಿಂತಿದ್ದೆ, ಅರ್ಧಂಬರ್ಧ ಅರ್ಥ ಆಗೈತಿ. ಸೊ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಲ್ಲ, ಸುಮ್ಮನೆ ತಪ್ಪು ತಪ್ಪು ಮಾಹಿತಿ ಕೊಡೋದು ಬೇಡ. ಸೊ ಮಸ್ತ್ ಐತಿ. ಇಲ್ಲಿ ಫ್ಲವರ್ಸ್ ಅಂಗಡಿ ಒಂದಿತ್ತು, ಫ್ಲವರ್ಸ್ ಎಲ್ಲ ಇಟ್ಟಾರ, ಮಾರಾಕ ಇಟ್ಟಾರ ಅಂತ ನಾ ಎಲ್ಲಿ ಸುಮ್ಮ ಫ್ಯಾಷನ್ಗೆ ಇಟ್ಟಾರ ಅಂತ ಮಾಡಿದ್ದೆ. ಭಯಂಕರಪ್ಪ ನೋನು, ಒಂದು ಬಾಡಿರ್ಲಿಲ್ಲ, ಎಷ್ಟು ಚಂದ ಇದ್ದು. ಮತ್ತು ಲೈಟಿಂಗ್ಸ್ ಎಲ್ಲ ನೋಡ್ರಿ, ಅಟ್ಲೀಸ್ಟ್ ನೀವು ಒಳಗೆ ಹೋದ ತಕ್ಷಣ ನಮಗೆ ಆ ಕಂಟ್ರಿದು ಫೀಲ್ ಬರ್ಬೇಕು. ಆ ಕಂಟ್ರಿದು ಆರ್ಕಿಟೆಕ್ಚರ್ ಆಗಿರ್ಬೋದು, ಆ ಕಂಟ್ರಿದು ಲೈಕ್ ಏಷ್ಯನ್ ಟೈಪ್, ಲೈಕ್ ಆ ಕಂಟ್ರಿದು ಒಂದು ಕಲ್ಚರ್ನ ನಮಗೆ ಒಮ್ಮೆ ಕಾಣಿಸ್ಬೇಕು ನಮ್ಮ ಕಣ್ಣಿಗೆ ಎದ್ದು, ಆ ರೀತಿಯಾದಂಥ ಡಿಸೈನ್ಗಳನ್ನ ಮಾಡ್ಯಾರ ನೋಡ್ರಿ. ಲೈಟಿಂಗ್ಸ್ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಅದಾವ, ವೈಟ್ ಕಲರ್, ಅಲ್ಲೆಲ್ಲ ಬೇರೆ ಬೇರೆ ಇದ್ದು. ಇದು ನೋಡ್ರಿ ಮಸ್ತ್ ಮಾಡ್ಯಾರ. ಆ್ಯಕ್ಚುಲಿ ಈ ಥರ ಫಸ್ಟ್ ಟೈಮ್ ವಿಡಿಯೋ ಮಾಡತ್ತೀನಿ, ನನಗೆ ಹೊಗಳಾಕ ಅಥವಾ ಎಕ್ಸ್ಪ್ಲೈನ್ ಮಾಡಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ, ನೋಡೋಣ ಮುಂದೆ ಕಲಿತೀನಿ. ಸೊ ನೆಕ್ಸ್ಟ್ ನಾವು ನೋಡೋಣ ಇಂಡಿಯನ್ ಕೋರ್ಟ್. ಆ್ಯಸ್ ಯೂಶುವಲ್ ನಮ್ಮ ಇಂಡಿಯನ್ ಕೋರ್ಟ್ನಾಗ ಏನು ವಿಶೇಷತೆ ಐತಿ ಅಂತ ನಾನು ಕಾಯಾಗತ್ತೀನಿ, ನೋಡೋಣ. ಸೊ ಇಂಡಿಯನ್ ಕೋರ್ಟ್ದಾಗ ನೋಡ್ರಿ ಟೈಲ್ಸ್ ಎಲ್ಲ ನಮ್ಗತೆ ಮನ್ಯಾಗ ಹಾಕಿರ್ತೀವಲ್ಲ ಅಂತ ಹಾಕ್ಯಾರ. ಮತ್ತು ಕಿಟಕಿಗಳು ನಮ್ಮ ಸೈಡ್ ಹಳೆ ಕಾಲದಲ್ಲಿ ಕಿಟಕಿ ಹೆಂಗೆ ಇರ್ತಿತ್ತು ನೋಡ್ರಿ, ಈ ಥರ ಡಿಸೈನ್ ಡಿಸೈನ್ ಇರ್ತಿದ್ವಲ್ಲ. ನಾವು ತಾಜ್ ಮಹಲ್ ಅದೆಲ್ಲ ನೋಡಿದ್ರೆ ಬಹುಶಃ ಈ ಥರ ಡಿಸೈನ್ ಕಾಣಿಸುತ್ತೆ ನಮ್ಗೆ. ಇಲ್ಲಿ ವಿಶೇಷತೆ ಏನಂದ್ರೆ ಈ ಥರ ಒಂದು ದೊಡ್ಡದು ಹಾಲ್ ಟೈಪ್ ಮಾಡ್ಯಾರ, ಲೈಕ್ ಮೈಸೂರು ಪ್ಯಾಲೇಸ್ ಹಂಗೆ ಟೈಪ್ನೋ ಏನೋ ಗೊತ್ತಿಲ್ಲ. ಒಂದು ಆನೆ ಒಂದು ಇಟ್ಟಾರ.
ಮೇಲೆ ಒಂದು ಅರಮನೆನ ಏನಿದು ಅಂಬಾರಿನ, ಆನೆ ಮೇಲೆ ಅಂಬಾರಿನ ಗೊತ್ತಿಲ್ಲ ಇದು ಏನು ಯಾವ ಥರ ಡಿಸೈನ್ ಏನು ಅಂತ, ಬಟ್ ಮಸ್ತ್. ಸೊ ಇಲ್ಲಿ ಮಸ್ತ್ ಇಲ್ಲಿ ನೋಡ್ರಿ, ಇಂಡಿಯಾ ಕೋರ್ಟ್ ಆದ ತಕ್ಷಣ ಚೈನಾ ಕೋರ್ಟ್ ಇಟ್ಟಾರ. ಚೈನಾ ಕೋರ್ಟ್ ಎಂಟ್ರಿನೇ ನೋಡ್ರಿ, ನಾನು ಬಿದಿರದು ಕಟ್ಟಿಗೆದು ಒಂದು ಆರ್ಚ್ ಆರ್ಚ್ ಟೈಪ್ ಮಾಡ್ಯಾರ ಎಂಟ್ರೆನ್ಸಿಗೆ, ಮನಗಂಡೈತಿ. ಆಮೇಲೆ ಮೇಲೆ ನೋಡ್ರಿ, ಏನು ಚೈನಾದಾಗೆ ಅದೀನಿ ನಾನು ಅನ್ನಂಗೆ ಫೀಲ್ ಬರಾಕತ್ತೈತಿ. ಇದು ನೋಡ್ರಿ ಆರ್ಚ್, ಇದರಿಂದನೇ ಎಂಟ್ರಿ ಆಗಿವಿ ನಾವು. ಸೊ ಈ ಕಡೆ ಎಲ್ಲ ಪೂರ್ತಿ ಚೈನಾದೊಳಗೆ ಅದೀನಿ ಅನ್ನೋ ಥರ ಫೀಲ್ ಬರೋ ಥರ ಎಲ್ಲ ರೆಡ್ ರೆಡ್ ಕಲರ್ಲೆ ಡಿಸೈನ್ ಮಾಡ್ಯಾರ. ಮೇಲೆ ಡಾರ್ಕ್ ಬ್ಲೂದು ಲೈಟ್ಸ್ ಯೂಸ್ ಮಾಡ್ಯಾರ. ವಾವ್, ಇವು ಎಲ್ಲ ಕೋರ್ಟ್ಸ್ಗಿಂತ ಚೈನಾ ಕೋರ್ಟ್ ಒಂಥರ ಡಿಫ್ರೆಂಟ್ ಐತಿ, ರೆಡ್ ರೆಡ್. ಇದು ನೋಡ್ರಿ, ಏನೋ ದೊಡ್ಡದು ಹಡಗು ಟೈಪ್ ಡಿಸೈನ್ ಮಾಡ್ಯಾರ ಇವರು. ಅದೇ ಅಂತೀನಿ ನಾನು, ಚೈನಾ ಕೋರ್ಟ್ ಯಾಕೆ ಇಷ್ಟು ವೈಬ್ರೆಂಟ್ ಐತೆ ಅಂತ ನೋಡ್ರಿ. ಎಲ್ರಿಗಿಂತ ಜಾಸ್ತಿ ಸ್ಪೇಸ್ ಚೈನಾ ಕೋರ್ಟ್ದಾಗ ಅದ. ಮತ್ತು ಇಷ್ಟು ದೊಡ್ಡ ಶಿಪ್ಪು, ಇಷ್ಟು ದೊಡ್ಡ ನೀರಿಂದ ಫೌಂಟೇನ್ ಇದೇನು ಶೋ ಅದು ಏನೋ ಗೊತ್ತಿಲ್ಲ, ಕಾರಂಜಿ ಟೈಪ್ ಮಾಡ್ಯಾರ, ಮಸ್ತ್ ಮಾಡ್ಯಾರ. ಇಲ್ಲಿನೂ ನಾನು ಇಲ್ಲಿ more than two to three times ಬಂದೀನಿ. ಇಲ್ಲಿನೂ ಫೋಟೋ ತೊಗೊಂಡು ನಿಂತು ನಮ್ಮ ದೋಸ್ತರು ಬಂದಾಗ ಇಲ್ಲಿ ಕರ್ಕೊಂಬಂದಿದ್ದೆ. ಈ ಬ್ಯಾರಲ್ ಮ್ಯಾಗ ನಿಂತು, ಬ್ಯಾರಲ್ ಮ್ಯಾಗ ನಿಂತಲ್ಲ, ಬ್ಯಾರಲ್ ಹಿಂದೆ ನಿಂತು. ಲೈಟಿಂಗ್ಸ್ ನೋಡ್ರಿ ಹೆಂಗೈತಿ, ಡ್ರ್ಯಾಗನ್ ಚಿತ್ರಗಳನ್ನೇ ಎಲ್ಲ ಕಡೆ ಅಂಟ್ಸ್ಯಾರ. ಅಂದ್ರೆ ನಾ ಚೈನಾದಾಗ ಅದೀನಿ ಏನೋ ಅನ್ನೋ ಫೀಲ್ ಬರ್ಬೇಕು ಯಾರೇ ಆಗಲಿ, ಆ ಥರ ಮಸ್ತ್ ಮಾಡ್ಯಾರ. ಆಮೇಲೆ ಪಾಂಡ ನೋಡ್ರಿ, ಪಾಂಡ ಅದರದ್ದು ಎಷ್ಟು ಮೂರೆರಡು ಐದು ಮಕ್ಕಳು, ಮಸ್ತ್ ಐತ್ಲ. ಸೊ ನಿಮಗೆ ಯಾವ ಕೋರ್ಟ್ ಇಷ್ಟ ಆಯಿತು ಅದನ್ನು ಕಮೆಂಟ್ ಮಾಡಿರಿ. ಇದು ಲಾಸ್ಟ್ ವ್ಯೂ ನೋಡ್ರಿ ಚೈನಾ ಕೋರ್ಟ್ದು. ಆಬ್ವಿಯಸ್ಲಿ ಎಲ್ಲ ಕೋರ್ಟ್ ಮುಗಿಸಿ ಚೈನಾ ಕೋರ್ಟಿಗೆ ಬಂದ್ವಿ, ಬಟ್ ಇದೇ ಭಾಳ ಇಷ್ಟ ಆಗ್ಬಿಟ್ಟೈತಿ. ಆಮೇಲೆ ಆಂದಲೂಸಿಯಾ ಒಂದು, ನಮ್ಮ ಇಂಡಿಯಾ ಒಂದು. ಸೊ ನಿಮಗೆ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಕೂಡ ಇಂಪ್ರೂವ್ ಮಾಡ್ಕೊಂಡು ಸಿಗ್ತೀನಿ, ಹೊಗಳೋದನ್ನ ಇಂಪ್ರೂವ್ ಮಾಡ್ಕೊಂಡು ಸಿಗ್ತೀನಿ ಅಂತ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ಬಾಯ್ ಬಾಯ್.